ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಸುದ್ದಿಯಲ್ಲಿ ಒಂದು ಜಸ್ಟ್ ಒಂದು ಚಿಕ್ಕ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೀತಿರುವ ಚುನಾವಣಾ ಪ್ರಚಾರದಲ್ಲಿ ಇವತ್ತು ಎ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕಣಿವೆ ರಾಜ್ಯದಲ್ಲಿ ಇವತ್ತು ಮೂರನೇ ಹಂತದ ಚುನಾವಣೆಯ ಕೊನೆಯ ಭಾಷಣದಲ್ಲಿ ಅವರು ಒಂದು ಮಾತಾಡುವ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಒಂದು ಅಸ್ತವ್ಯಸ್ತರಾಗ್ತಾರೆ. ಆ ಸಂದರ್ಭದಲ್ಲಿ ಅವರು ದೊಡ್ಡ ಧ್ವನಿಯಲ್ಲಿ ಭಾಷಣ ಮಾಡೋ ಸಂದರ್ಭದಲ್ಲಿ ಹೇಳುವುದು ಇಷ್ಟು, ಈ ಮೋದಿ ಸಾಹೇಬರಿಗೆ ಕಿತ್ತು ತೆಗೆಯುವವರೆಗೂ ನಾನು ಸಾಯುವುದಿಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಸ್ತವ್ಯಸ್ತರಾಗಿ ತಲೆ ತಿರುಗಿ ಬಿದ್ದೋ ಕುತ್ಕೊತಾರೆ ಚೇರ್ ಮೇಲೆ, ಸ್ವಲ್ಪ ತಲೆ ತಿರುಗುತ್ತೆ ಅವ್ರಿಗೆ ಭಾಷಣ ಮಾಡ್ತಾ ಮಾಡ್ತಾ. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳ್ತಾ ಹೇಳ್ತಾ ಅದು ಅದನ್ನು ಬಳಸ್ಕೊಂಡವರು ಹಾಗೆ ಸುಸ್ತಾಗಿರೋದನ್ನು ಇಂದು ಹೇಳ್ತಾರೆ. ಮೋದಿಯವ್ರಿಗೂ ಕಿತ್ತು ಬಿಸಾಕುವವರೆಗೂ ನಾನು ಕಿತ್ತು ರಾಜಕೀಯದಿಂದ ಕಿತ್ತು ತೆಗೆಯುವವರೆಗೂ ಸಾಯುವುದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ರೀತಿಯ ಸ್ಟೇಟ್ಮೆಂಟ್ಗಳೆಲ್ಲ ಮಾಡೋದು ಉತ್ತಮ ಅಲ್ಲ ಅನಿಸುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ಯಾರ್ಯಾರು ಬರಹ ದೇವರು ಬರೆದಿರ್ತಾರೋ ಅದನ್ನು ಯಾರು ತಪ್ಪಿಸೋಕ್ಕಾಗಲ್ಲ. ನನ್ನ ಅನುಭವದಿಂದ ಹೇಳೋದು, ಕಾಂಗ್ರೆಸ್ ಅವ್ರದ್ದು ಸ್ಟೇಟ್ಮೆಂಟ್ಸ್ ಇದೆ ನೋಡಿ, ಇವೆಲ್ಲ ಕೇಳೋಕ್ಕೆ ಅಷ್ಟೇ ಇರುತ್ತೆ. ಇವರು ಹೇಳ್ಕೊತಾರೆ, ಬಿ ಜೆ ಪಿಯವರು ಹೇಳ್ದೇನೆ ಮಾಡ್ತಾರೆ. ಇದೇ ವ್ಯತ್ಯಾಸ ಕಾಂಗ್ರೆಸ್ ಮತ್ತು ಬಿ ಜೆ ಪಿದಲ್ಲಿ. ಇವರು ಹೇಳ್ಕೊಂಡು ಚಾಲೆಂಜ್ಗಳು ಮಾಡ್ತಾರೆ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ. ಇದನ್ನು ಕೇಳಿದ ಬಿ ಜೆ ಪಿ ಪಕ್ಷದವರು ಮಾಡಿ ತೋರಿಸ್ತಾರೆ, ಅಷ್ಟೇ ಇಲ್ಲಿರೋದು. ಸುಮ್ಮನೆ ಚಾಲೆಂಜ್ಗಳು ಮಾಡಿಕೊಂಡು ಎಲ್ಲ ಮಾಡೋಕ್ಕಿಂತ ಮಾಡಿ ತೋರಿಸೋದು ಉತ್ತಮ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೂ ಇವರು ಅಷ್ಟು ವಯಸ್ಸಾದ್ರೂ ಒಂದು ಸ್ವಲ್ಪ ಗಡ್ಸಾಗಿ ಭಾಷಣ ಮಾಡೋಕ್ಕೆ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನೋ ಅಸ್ತವ್ಯಸ್ತರಾಗ್ತಾರೆ. ತಕ್ಷಣ ಅಲ್ಲಿ ಆಂಬುಲೆನ್ಸ್ ಕರೆಸಿ ಅವ್ರಿಗೆ ಒಂದು ಡಾಕ್ಟ್ರಿಗೆ ತಕ್ಷಣಕ್ಕೆ ಚಿಕಿತ್ಸೆ ಕೊಡೋದಕ್ಕೆ ಕರೆದು ಹೋಗ್ತಾರೆ ಅಲ್ಲಿಗೆ. ನೋಡಬೇಕು, ಕಾದು ನೋಡಬೇಕು, ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಲುತ್ತೋ ಯಾವ ಪಕ್ಷ ಸೋಲುತ್ತೋ, ಜನರ ಅಭಿಪ್ರಾಯಗಳು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏನಿದೆಯೋ ನೋಡಬೇಕಾಗುತ್ತೆ. ಹೇಳ್ಕೊಳ್ಳೋದು ಭಾಷಣ ಸಮಯದಲ್ಲಿ ಹೇಳೋ ಜನ ಸೇರೋದಲ್ಲ. ಇವತ್ತು ತುಂಬ ಅದ್ಧೂರಿ ಭಾಷಣ ಮಾಡಿದ್ದಾರೆ, ತುಂಬಾ ಜನಸಾಗರನೇ ಸೇರಿದರು. ನೋಡೋಣ ಕಾದು.